ಈಗ ನೀವು ನೋಡ್ತಾ ಇರುವಂಥ ರಸ್ತೆ ಇದು ದೊಡ್ಡಾಲಹಳ್ಳಿ. ದೊಡ್ಡಾಲಹಳ್ಳಿನಲ್ಲಿ ಭಾಳ ಚಿಕ್ಕದಾಗಿತ್ತು ರಸ್ತೆ. ಇವತ್ತು ನೋಡಿದ್ರೆ ಯಾವ ಸಿಟಿ ಇದು ಅಂತ ಅನ್ನಿಸ್ತದೆ. ಎಲ್ಲ ಸಿಟಿಯ ಮೀರ್ಸೋಂಥನ ರಸ್ತೆಗಳನ್ನು ಇವತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಅವರ ಸ್ವಂತ ಗ್ರಾಮದಲ್ಲಿ, ಅವರ ಸ್ವಂತ ಊರಲ್ಲಿ ಹುಟ್ಟಿದೂರಂಥ ದೊಡ್ಡಾಲಹಳ್ಳಿನಲ್ಲಿ ಇವತ್ತು ಭಾಳ ಅಚ್ಚುಕಟ್ಟಾದ ರಸ್ತೆಗಳು, ಲೈಟು, ಇಲ್ಲಿ ಕುಡಿಯೋ ನೀರು, ಈ ಎಲ್ಲ ಸೌಕರ್ಯಗಳನ್ನು ಇಲ್ಲಿ ಜನಕ್ಕೆ ಇಲ್ಲಿ ನೀಡಿದ್ದಾರೆ. ಇದು ನೋಡಿದ್ರೆ ಭಾಳ, ಈ ರಸ್ತೆಗಳು ನೋಡಿದ್ರೆ ಭಾಳ ಸಂತೋಷ ಆಗ್ತದೆ. ಅಷ್ಟೊಂದು ಸ್ವಚ್ಛವಾದ ರಸ್ತೆಯನ್ನು ಈ ದೊಡ್ಡಾಲಹಳ್ಳಿ, ಕೋಡಹಳ್ಳಿ, ಕಾಲಹಳ್ಳಿ, ಕನಕಪುರ ಎಲ್ಲ ಹೋಬಳಿ, ಎಲ್ಲ ಗ್ರಾಮದಲ್ಲೂ ಅದ್ಭುತವಾದ ರಸ್ತೆಗಳನ್ನು ಮಾಡಿಸಿ ಭಾಳ ಅಂದವಾಗಿ ಕಾಣುವ ರೀತಿಯಲ್ಲಿ ಮಾಡಿದ್ದಾರೆ.
ಆ ರೋಡ್ ಮಾಡುವ ಸಣ್ಣ ರೋಡ.
ಎಲ್ಲರಿಗೂ ನಮಸ್ಕಾರ.
ಜೋರಾಗಿ ಹೇಳ್ಬೇಕು.
ನಮ್ಮ ಹೆಸರು ಎಚ್.ಕೆ. ರವಿ ಅಂತ, ಪಕ್ಕ ಉಯ್ಯಂಬಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ. ನಾಳಿದ್ದು 12ನೇ ತಾರೀಕು ಭಾನುವಾರ ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ, ಈ ಇಡೀ ಕರ್ನಾಟಕದಲ್ಲೇ ಡಿಜಿಟಲ್ ಭೂಮಾಪನ ಇಲಾಖೆಯಿಂದ 1960 ಬ್ರಿಟಿಷರ ಕಾಲದಲ್ಲಿ ಸರ್ವೆ ಆಗಿದ್ಬಿಟ್ರೆ ಪುನಃ ಸರ್ವೆ ಆಗಿರಲಿಲ್ಲ. ಇದನ್ನು ಮನಗಂಡಂಥ ನಮ್ಮ ಸಂಸದರಾದ ಡಿ.ಕೆ. ಸುರೇಶ್ ಅವರು ಪ್ರತಿ ಪಂಚಾಯತಿಗೂ ಸರ್ವೆ ಇಲಾಖೆ ಎಲ್ಲ ಅಧಿಕಾರಿಗಳನ್ನ, ಉನ್ನತ ಅಧಿಕಾರಿಗಳನ್ನ ಕರೆಸಿ ಪಂಚಾಯತಿ ಮಟ್ಟದಲ್ಲಿ ಮೀಟಿಂಗ್ ಆಗಿ ಡಿಜಿಟಲ್ ಅಂತ ಹೊಸದು ಒಂದು ಇನ್ಸ್ಟ್ರೂಮೆಂಟ್ ತಂದು ಅದನ್ನು ಸರ್ವೆ ಡ್ರೋನಲ್ಲಿ ಸರ್ವೆ ಮಾಡೋ ಥರ ಮಾಡಿ ಎಲ್ಲ ಜಮೀನು ಪ್ರತಿಯೊಬ್ಬರದ್ದು ಏನು ನಮ್ಮ ಉಯ್ಯಂಬಳ್ಳಿ ಹೋಬಳಿಲಿ 23,000 ಜನ ರೈತರಿದೆ, ಅವ್ರ ಜಮೀನಿಗೂ ಪ್ರತಿಯೊಬ್ಬರಿಗೂ ಭೇಟಿ ಕೊಟ್ಟು ಸುಮಾರು 3 ತಿಂಗಳ ಕಾಲ ಎಲ್ಲ ತಾಲೂಕಿನ ಸರ್ವೆಯನ್ನು ಕೂಡ ಹಾಕ್ಕೊಂಡು ಸುಮಾರು ಒಂದು 2-3 ತಿಂಗಳ ಕಾಲ ಎಲ್ಲ ಜಮೀನಿಗೂ ಹೋಗಿ ಭೇಟಿ ಮಾಡಿ ಹೊಸದಾಗೆ ಡಿಜಿಟಲ್ ಭೂಮಾಪನ ಇಲಾಖೆಯಿಂದ ಪಾಣಿಲೇ ಸರ್ವೆ ಸ್ಕೆಚ್ಚು ಮತ್ತು ಭೂಮಿದು ಫೋಟೋ ಬರೋ ಥರ ಹೊಸ ಸಿಸ್ಟಮ್ ಇಡೀ ಕರ್ನಾಟಕ ರಾಜ್ಯದಲ್ಲಿಂದ ಇದನ್ನು ಮಾಡಲ್ಲಾಗೆ ಉಯ್ಯಂಬಳ್ಳಿ ಹೋಬಳಿನ ಮಾಡಲ್ಲಾಗ ಫಸ್ಟ್ ತಗೊಂಡು ಇದರಲ್ಲಿ ಏನು ಬರುತ್ತೋ ಅದನ್ನು ಇಡೀ ರಾಜ್ಯಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದಿನ ಪ್ರಿಯಾಂಕ್ ಖರ್ಗೆ ಇವರು ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಸಂಸದ ಡಿ.ಕೆ. ಸುರೇಶ್ ಅವರು, ನಮ್ಮ DCM ಅವರಾದ ಡಿ.ಕೆ. ಶಿವಕುಮಾರ್ ಅವರು ಎಲ್ಲ ಸಭೆ ಮಾಡಿ ಈ ಥರ ಉಯ್ಯಂಬಳ್ಳಿ ಹೋಬಳಿ ಫಸ್ಟ್ ಮಾಡಬೇಕು, ಇದರಲ್ಲಿ ಫಾರೆಸ್ಟ್ ಎನ್ಕ್ಲೋಸರ್ಸ್ ಇದ್ದಾರೆ ಮತ್ತು ದುರಸ್ತ ಆಗಿರೋರು ಇದ್ದಾರೆ ಅಂತೇಳಿ. ಆಮೇಲೆ ಪೋಡಿ ದುರಸ್ತು, ಒಬ್ಬ ಏನಾರು ಪೋಡಿ ಮಾಡಿಸ್ಕೋಬೇಕು ಅಂದರೆ ಸುಮಾರು ಗಟ್ಟಲೆ ವರ್ಷಾನುಗಟ್ಟಲೆ ತಿರುಗಬೇಕಾಗಿತ್ತು. ಅದು ನಾವೇ ಮನೆ ಬಾಗಿಲಿಗೆ ರೈತರಿಗೆ ಲೀಡರ್ಸ್ ಹೋದ್ರೇನೋ ಮಾಡಿಕೊಡ್ತಾರೆ, ಕಟ್ಟ ಕಡೆ ರೈತರಿಗೂ ಕೂಡ ಈ ಸೌಲಭ್ಯನ ತಲುಪಿಸ್ಬೇಕು. ನಾವೆಲ್ಲ ಯಾರು ಪೋಡಿ ಮಾಡ್ಕೋತಿದ್ರು ಅವ್ರು ನಾವೇ ಪೋಡಿ ಮಾಡಿ ಮನೆ ಕೊಡಬೇಕು, ಪ್ರತಿಯೊಬ್ಬರಿಗೂ ಈ ಖಾತೆ ಕೊಡಬೇಕು ಅಂತೇಳಿ ಪಂಚಾಯತಿಗಳಿಂದ 1,500 ಈ ಖಾತೆ ಮಾಡ್ಕೊಳ್ಳೋಕೆ ಅದಕ್ಕೂ ಕೂಡ ಹೊಸದಾಗೆ ಗ್ರಾಮಗಳನ್ನು ಕೂಡ ಹೊಸ ಗ್ರಾಮಗಳನ್ನು ಕೂಡ ಸೃಷ್ಟಿ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಮಾಡ್ತಾಯಿದ್ರು. ಹಿಂದೆ ನಮ್ಮ ಸಂಸದರಾಗಿದ್ದ ಡಿ.ಕೆ. ಸುರೇಶ್ ಅವರು ಕೂಡ ಎಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಹೋಗಿ ಭೇಟಿ ಮಾಡಿದರು. ಈಗ ಅದಿದೆ. ಆಮೇಲೆ ಇಲ್ಲಿ ನಾಡು ಕಚೇರಿಗೆ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇತ್ತು. ಅಲ್ಲಿ ಒಂದು ಶೌಚಾಲಯ ಇಲ್ಲಾಗಲಿ ನೀರಿಂದಾಗಲಿ ಸವಲತ್ತು ಇರಲಿಲ್ಲ. ಅದಕ್ಕೆ ಮನಗಂಡು ಈ ನಾಡು ಕಚೇರಿ ಮತ್ತು ಸರ್ಕಾರಿ ಕಚೇರಿಗಳ ಸಂಕೀರ್ಣ ಅಂತ ಎಲ್ಲ ಇಲಾಖೆಗಳು ಒಂದೇ ಕಡೆ ಬರಬೇಕು, ಬಸ್ ಸ್ಟ್ಯಾಂಡ್ ಬರಬೇಕು, ಮತ್ತು ಏನು ತರಕಾರಿ ಮಾರೋರು ಕೂಡ ಇಲ್ಲೇ ಒಂದೇ ಕಡೆ ಫುಟ್ಪಾತಲ್ಲಿ ಇರಬಾರ್ದು, ಎಲ್ಲರಿಗೂ ಅವ್ರಿಗೂ ಕೂಡ ಜಾಗ ಕಲ್ಪಿಸ್ಕೊಡ್ಬೇಕು. ಆಟೋ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡು ಮತ್ತು ಶೌಚಾಲಯ ವ್ಯವಸ್ಥೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಬೇಕಂತ ಹೇಳ್ಬಿಟ್ಟು 12ನೇ ತಾರೀಕು ಬಂದು ಈ ನಾಡ ಕಚೇರಿ ಸಂಕೀರ್ಣ ಮತ್ತು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು 23,000 ಜನ ರೈತರಿಗೂ ಹೊಸದಾಗಿ ಡಿಜಿಟಲ್ ಪಾಣಿ ಅಂದರೆ ಅದರಲ್ಲೇ ಸ್ಕೆಚ್ಚು ಮತ್ತು ಭೂಮಿ ಫೋಟೋ ಅದರಲ್ಲೇ ಬರಬೇಕು ಹೇಳ್ಬಿಟ್ಟು ಅವನು ಕೂಡ ಕೆಲವು ಆಯ್ದ ರೈತರಿಗೆ ಬಿಡುಗಡೆ ಮಾಡಿ ಎಲ್ಲ ಡ್ರಾಫ್ಟ್ ಕಾಪಿ ಕೊಡ್ತಾ ಇದ್ದಾರೆ. ಅದಾದ ಒಂದು ತಿಂಗಳು ಟೈಮ್ ಕೊಟ್ಟು ನೆಕ್ಸ್ಟ್ ಹಂತದಲ್ಲಿ ಇಡೀ ಹೋಬಳಿ ಪಾಣಿ ಎಲ್ಲ ಡಿಜಿಟಲ್ ಆಗಿರ್ತದೆ. ನೀವು ಪಾಣಿ ತಗೊಂಡ್ರೆ ಅದರಲ್ಲೇ ಸ್ಕೆಚ್ಚು ಮತ್ತು ಭೂಮಿ ಫೋಟೋನು ಕೂಡ ಬರುತ್ತೆ. ಇದು ಇಡೀ ರಾಜ್ಯದಲ್ಲೆಲ್ಲ, ಇಡೀ ಇಂಡಿಯಾ ದೇಶದಲ್ಲೇ ಮೊದಲನೇದಾಗಿ ಹೋಬಳಿಗೆ ಮಾಡ್ತಾರೆ. ಅದಕ್ಕೆ DCM DK Shivakumar ಅವ್ರಿಗೆ ಮತ್ತು ಮಾಜಿ ಸಂಸದರಾದ ಡಿ.ಕೆ. ಸುರೇಶ್ ಅವ್ರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹಾಗೂ ಈ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ, ಸ್ಪಂದಿಸಿದ ಎಲ್ಲ ಅಧಿಕಾರಿಗಳಿಗೆ, ಮೋನಿಸ್ ಮುದ್ಗಿಲ್ ಅವರು ವಿಶೇಷವಾಗಿ ಮೋನಿಸ್ ಅಧಿಕಾರಿ ವಿಶೇಷ ಅಧಿಕಾರಿ ಅಂತ ಹಾಕಿದ್ರೆ ಅವ್ರಿಗೆ, ಆ ತಂಡದಲ್ಲಿ ಗುರುತಿಸಿದ ಎಲ್ಲ ಸರ್ವೆ ಇಲಾಖೆ ಅಧಿಕಾರಿಗಳು ಮತ್ತು ರೆವಿನ್ಯೂ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳು ತಿಳಿಸ್ತೀವಿ ಸರ್.
ಎಲ್ರಿಗೂ ನಮಸ್ಕಾರ. ಮಾನ್ಯ ಈ ಊರಿನ ಮಗನಾದಂತಹ ಉಪಮುಖ್ಯಮಂತ್ರಿಗಳು ಆದಂತಹ KPCC ಅಧ್ಯಕ್ಷರು ಆದಂತಹ ಸನ್ಮಾನ್ಯ DK Shivakumar ಅವರಿಗೆ ಮೊದಲಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ದೊಡ್ಡಹಳ್ಳಿ ಮೈಕ್ರೋ ಇರಿಗೇಷನ್ ಅಂತ ಅಂದ್ಬಿಟ್ಟು ಏತ ನೀರಾವರಿನ ಅರ್ಕಾವತಿ ಹೊಳೆಯಿಂದ ಏತ ನೀರಾವರಿ ಅಂತ ಮಾಡಿಸ್ತಾ ಇದ್ದಾರೆ.
ಜೋರಾಗಿ ಹೇಳಿ.
ಹನಿ ನೀರಾವರಿ ಕೊಡಲಿಕ್ಕೆ ಇಲ್ಲಿ ಬೆಳೆ ಬೆಳಿಲಿಕ್ಕೆ ಸ್ವಲ್ಪ ನಮಗೆ ನೀರಿನ ಪ್ರಾಬ್ಲಮ್ ಆಗಿರೋ ದೇಶದಿಂದ ಆ ಏತ ನೀರಾವರಿನ ಮಾಡಿಸ್ತಾ ಇದ್ದಾರೆ. ಸುಮಾರು ಒಂದು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕಾಮಗಾರಿ ನಡೀತಾ ಇದೆ. ಮತ್ತು ಕಾವೇರಿ ನೀರನ್ನ ಕೆರೆ ತುಂಬಿಸೋಕೆ ನಮಗೆ ಇಲ್ಲಿ ಕೆರೆ ಅರ್ಕಾವತಿ ನೀರನ್ನ ಬೇಡ, ನಮಗೆ ಗಲೀಜು ನೀರು ಅಂತ ಬೇಡ ಅಂತಂದ್ಬಿಟ್ಟು ಕಾವೇರಿ ನೀರನ್ನೇ ತಗೊಬಂದು ಕೆರೆಗಳು ತುಂಬಿಸ್ಲಿಕ್ಕೆ ದೊಡ್ಡಹಳ್ಳಿ ಕೆರೆ, ಉಯ್ಯಂಬಳ್ಳಿ ಕೆರೆ, ಮೆಟ್ರಿಕಲ್ ಕೆರೆ, ಇನ್ನು ಸುಮಾರು ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಈಗಾಗಲೇ ಶಂಕುಸ್ಥಾಪನೆ ಮಾಡಿದ್ದಾರೆ. ಆ ಕೆಲಸನೂ ಕಾಮಗಾರಿಯಾಗಿ ನಡೀತಾ ಇದೆ. ಇಂಥ ಒಳ್ಳೆಯ ಕೆಲಸಗಳನ್ನ ಅಣ್ಣ ತಮ್ಮದಿರಾದಂತಹ DK ಸೋದರರಿಗೆ ನಾವು ಎಷ್ಟು ಋಣಿಯಾಗಿದ್ರು ಸಾಲದು. ಈ ಜನ ಅದೇ ರೀತಿ ಋಣಿಯಾಗಿದ್ದಾರೆ. ಯಾವುದೇ ಕಾರ್ಯಕ್ರಮ ಬರಲಿ, ಏನೇ ಬರಲಿ, ಅವ್ರ ಪರವಾಗಿ ನಿಂತು ಬೆಂಬಲವಾಗಿ ನಿಂತ್ಕೊಂಡು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವರ ತಂದೆ ಹೆಸರಲ್ಲಿ, ತಂದೆ ತಾಯಿ ಹೆಸರಲ್ಲಿ ಇನ್ನೊಂದು ಸ್ಕೂಲ್ ಕಟ್ತಾ ಇದ್ದಾರೆ. 4 ಎಕರೆನ ಇವತ್ತು 1-1.5 ಕೋಟಿ ಬಾಳ್ತದೆ ಒಂದು ಎಕರೆ. 4 ಎಕರೆನ ಫ್ರೀಯಾಗಿ ದಾನವಾಗಿ ಕೊಟ್ಟು ಮಕ್ಕಳಿಗೆ, ಬಡ ಮಕ್ಳಿಗೆ ಓದಲಿ ಅಂದ್ಬಿಟ್ಟು ಗೌರ್ಮೆಂಟ್ಗೆ ಜಾಗನ ಫ್ರೀಯಾಗಿ ಕೊಟ್ಟು ಅಲ್ಲಿ ಒಂದು 3 ಫ್ಲೋರ್ ಬಿಲ್ಡಿಂಗ್ನ ಕಟ್ಟಿಸಿ ಮಕ್ಕಳಿಗೆ ಓದಲಿಕ್ಕೆ ಮತ್ತು ಅವ್ರಿಗೆ ಏನು ಸೌಕರ್ಯ ಬೇಕು, ಶೂ ತಗೊಂಡು ಹಿಡಿದು, ಟೈ ತಗೊಂಡು ಹಿಡಿದು, ಬಟ್ಟೆ ತಗೊಂಡು ಹಿಡಿದು, ಎಲ್ಲ ಊಟದ ತಗೊಂಡು ಹಿಡಿದು ಎಲ್ಲ ಸೌಕರ್ಯನೂ ಅವ್ರ ಮಗಳಾದಂತಹ ಐಶ್ವರ್ಯ ಅವರ ಹೆಗಡೆಗೆ ಆ ಸ್ಕೂಲ್ನ ಅಡಾಪ್ಟ್ ಮಾಡಿ ಇವತ್ತು ಒಳ್ಳೆ ಸ್ಕೂಲ್, ಕಾನ್ವೆಂಟ್ಗಿಂತನೂ ದುಡ್ಡು ಕೊಟ್ಟು ಓದಿಸುವಂಥ ಸ್ಕೂಲ್ಗಿಂತಲೂ ಕಾನ್ವೆಂಟ್ಗಿಂತಲೂ ಹೆಚ್ಚಾಗಿ ನಮ್ಮ ಗೌರ್ಮೆಂಟ್ ಸ್ಕೂಲ್ ಇಂಪ್ರೂವ್ ಆಗಿದೆ. ಇದಕ್ಕೆ ನಾನು ಐಶ್ವರ್ಯ ಹೆಗಡೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ರೋಡ್ಗಳಿರ್ಬೋದು, ನಮ್ಮಲ್ಲಿ ಮೊದಲೆಲ್ಲ ಮಣ್ಣು ರೋಡ್ ಇತ್ತು, ಈಗೆಲ್ಲ ಕಾಂಕ್ರೀಟ್ ರೋಡ್ ಆಗಿವೆ ಊರುಗಳಲ್ಲಿ. ಮತ್ತು ಈ ನಮ್ಮ ಹೈವೇ ರೋಡ್ಗಳಿರ್ಬೋದು, ಸಂಗಮ ರೋಡ್ ಇರ್ಬೋದು, ಇಲ್ಲಿ ಕೋಡಳ್ಳಿ ರೋಡ್ ಇರ್ಬೋದು, ಇದು ತಮಿಳ್ನಾಡಿಗೆ ಹೋಗೋಕ್ಕೆ ಕೋಡಳ್ಳಿ ರೋಡ್ ಅಟ್ಯಾಚ್ ಆಯ್ತದೆ. ಈ ರೋಡ್ ನೋಡಿರ್ಬೋದು, ಮೊದಲು ಒಂದು ಬಸ್ ಹೋದ್ರೆ ಒಂದು ಬಸ್ ಹೋಗೋಕೆ ಆಯ್ತಿರ್ಲಿಲ್ಲ. ಈಗ ಡಬಲ್ ರೋಡ್ ಮಾಡಿ ನಮಗೆ ನೋಡಲಿಕ್ಕೆ ನಮ್ಮ ಸಿಟಿ ಬೆಂಗಳೂರೂ ಇಲ್ವೇನೋ ಆ ರೀತಿ ನಮಗೆ ರೋಡ್ಗಳನ್ನು ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಅಣ್ಣ ತಮ್ಮದಿರು ಇಬ್ರಿಗೂ ನಾನು ಚಿರಋಣಿಯಾಗಿರ್ತೀನಿ.
ನಮಸ್ಕಾರ. ಇವತ್ತು ಕನಕಪುರದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು, ಎಸ್. ರವಿ ಸಾಹೇಬರು ಈ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಉದ್ದೇಶ ಏನು ಅಂತಂದರೆ, ರೈತರು ಬೆಳೆಯುವಂಥ ಹಣ್ಣು ತರಕಾರಿಗಳನ್ನು ಇಲ್ಲಿ ತಂದು ಮಾರಾಟ ಮಾಡ್ಬೋದು. ತೆಂಗಿನಕಾಯಿ, ಯಾವುದೇ ರೈತರು ಬೆಳೆದ ಬೆಳೆಯನ್ನು ತಂದು ಇಲ್ಲಿ ಮಾರಾಟ ಮಾಡೋಕ್ಕೆ ಬೃಹತ್ತಾದ ಮಾರುಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಎಲ್ಲರಿಗೂ ಸಹ ಒಳ್ಳೆಯದಾಗ್ತಾ ಇದೆ. ಇದನ್ನು ಮಾಡಿದಂಥ ಈ ಮೂರು ಜನ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ, ಡಿ.ಕೆ. ಸುರೇಶ್ ಸಾಹೇಬ್ರಿಗೂ, ಎಸ್. ರವಿ ಸಾಹೇಬ್ರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಉತ್ತಮವಾದ ಕೆಲಸವನ್ನು ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸ್ಟಾರ್ಟ್.
ಇವತ್ತು ಕನಕಪುರದಲ್ಲಿ ನಮ್ಮ ಕನಕಪುರ ತಾಲೂಕು ಹಳ್ಳಿಗಾಡಿನ ಜನಕ್ಕೆ ಒಂದು ಉದ್ಯೋಗ ನೀಡಬೇಕು ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು, ಎಸ್. ರವಿ ಸಾಹೇಬರು ಇವತ್ತು ಲಗೂನ ಫ್ಯಾಕ್ಟ್ರಿಯನ್ನು ಕನಕಪುರಕ್ಕೆ ತಂದಿದ್ದಾರೆ. ಈ ಲಗೂನ ಫ್ಯಾಕ್ಟ್ರಿನಲ್ಲಿ 2000 ಜನಕ್ಕೂ ಹೆಚ್ಚು ಜನ ಇಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕನಕಪುರಕ್ಕೆ ಉದ್ಯೋಗ ಕೊಟ್ಟು ಬಡತನವನ್ನು ನೀಗಿಸುವಂಥ ಕೆಲಸವನ್ನು ನಮ್ಮ ಸಾಹೇಬರು ಮಾಡಿದ್ದಾರೆ. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಇವತ್ತು ನಾವು ತಿಳಿಸ್ತಾ ಇದ್ದೀವಿ. ಕನಕಪುರದಲ್ಲಿ ನಮ್ಮ ತಾಲೂಕಿನಲ್ಲಿ ಹಲವಾರು ಕೆರೆಗಳನ್ನು ನೀರು ತುಂಬಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ. ಇವತ್ತು ನಾವು ನೋಡ್ತಾ ನಾವು ಇಲ್ಲಿರುವಂಥ ಜಾಗ ತೋಟಳ್ಳಿ ಕೆರೆ. ಇದು ತೋಟಳ್ಳಿ ಊರಿಗೆ ಹೋಗುವಂಥ ಜಾಗದಲ್ಲಿ ನೀರು ತುಂಬಿಸಿರುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಎಲ್ಲ ಕೆರೆಗಳಿಗೂ ನೀರು ಬರುವಂಥ ಕೆಲಸವನ್ನು ಇವತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು, ಸುರೇಶ್ ಸಾಹೇಬರು, MLC ಸಾಹೇಬರು ಇವೆಲ್ಲ ಕೆಲಸಗಳನ್ನು ರೈತರಿಗಾಗಿ ಇದನ್ನು ಯೋಜನೆಗಳನ್ನು ತಂದು ರೈತರಿಗಾಗಿ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ.
ಕನಕಪುರದಲ್ಲಿ ಹಲವಾರು ಅಭಿವೃದ್ಧಿಗಳನ್ನು ತಾವೆಲ್ಲರೂ ನೋಡಿದ್ದೀರಿ. ಹಾಗೆಯೇ ಇವತ್ತು ನಿಮ್ಗೆ ತೋರಿಸ್ತಾ ಇರುವಂಥ ಜಾಗ ಕನಕಪುರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಇದು. ಇಲ್ಲಿ ರೈತರು ಹಣ್ಣು, ತರಕಾರಿಗಳು, ತೆಂಗಿನಕಾಯಿ, ಅವರ ಬೆಳೆದಂಥ ಬೆಳೆಗಳನ್ನು ತಂದು ಇಲ್ಲಿ ಮಾರಾಟ ಮಾಡುವಂಥಕ್ಕೆ ಬೃಹತ್ತಾದ ಮಾರುಕಟ್ಟೆಯನ್ನು ಇಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು, ವಿಧಾನ ಪರಿಷತ್ ಸದಸ್ಯರಾದ ಎಸ್. ರವಿ ಸಾಹೇಬರು ಅವರು ಇವೆಲ್ಲರನ್ನು ಸೇರಿ ನಮ್ಮ ಈ ತಾಲೂಕಿನಲ್ಲಿ ಕೃಷಿ ಮಾರುಕಟ್ಟೆಯನ್ನು ದೊಡ್ಡ ಬೃಹತ್ತಾದ ಮಾಡಬೇಕು. ಇಲ್ಲಿ ಎಲ್ಲ ರೈತರು ಬೆಳೆದಂಥ ಬೆಳೆಗಳನ್ನು ತಂದು ಇಲ್ಲಿ ಮಾರಾಟ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ಬೃಹತ್ತಾದ ಮಾರುಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ನಾವು ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ, ಡಿ.ಕೆ. ಸುರೇಶ್ ಸಾಹೇಬ್ರಿಗೂ, ಎಸ್. ರವಿ ಸಾಹೇಬ್ರಿಗೂ ನಾವು ಅಭಿನಂದನೆಗಳು ಸೇರಿಸ್ತೀವಿ. ನಮಸ್ಕಾರ. ಎಲ್ಲ ಹೋಬಳಿಗಳು, ಎಲ್ಲ ಗ್ರಾಮಗಳು ರಸ್ತೆ ಅಗಲೀಕರಣ, ಭಾಳ ರಸ್ತೆ, ಸಿಮೆಂಟ್ ರಸ್ತೆ, ಟಾರ್ ರಸ್ತೆ ಭಾಳ ಅಚ್ಚುಕಟ್ಟಾಗಿದೆ. ಇವತ್ತು ನೀವು ನೋಡ್ತಾ ಇರುವಂಥ ಸ್ಥಳ ಇದು ಸಾತ್ನೂರು ಟೌನ್ ಇದು. ಈ ಸಾತ್ನೂರು ಟೌನ್ನಲ್ಲಿ ಈ ರಸ್ತೆಗಳು ನೋಡೋಕೆ ಒಂದು ಆನಂದ ಆಗ್ತದೆ. ಅಷ್ಟೊಂದು ಸ್ವಚ್ಛತೆ, ಡಬಲ್ ರೋಡಲ್ಲಿ ಮಾಡಿ, ಒಳ್ಳೆ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ, ಸ್ಟ್ರೀಟ್ ಲೈಟ್ಗಳೆಲ್ಲ ಹಾಕ್ಸಿ, ಇದು ಭಾಳ ಬೆಂಗಳೂರು ಸಿಟಿನಲ್ಲಿ ಸಿಟಿ ನೋಡ್ದಂಗೆ ಆಗ್ತದೆ ಈ ರಸ್ತೆ ನೋಡಿದ್ರೆ. ಅಷ್ಟೊಂದು ಅದ್ಭುತವಾಗಿ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ಸುರೇಶ್ ಸಾಹೇಬರು, ಎಸ್. ರವಿ ಸಾಹೇಬರು ಸೇರಿ ಈ ರಸ್ತೆಗಳನ್ನೆಲ್ಲ ಅಗಲೀಕರಣ ಮಾಡಿ ಇದನ್ನು ಭಾಳ ಅಚ್ಚುಕಟ್ಟಾಗಿ ಬೆಂಗಳೂರು ಮಾದರಿಯಲ್ಲಿ ಈ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ.